ಆರೋಗ್ಯಕ್ಕೆ ಸಂಬಂಧಪಟ್ಟ ವಿಷಯ ಅಂತ ಬಂದಾಗ ಮೊದಲನೇದಾಗಿ ಕಾಡೋ ಪ್ರಶ್ನೆ, ಇವತ್ತು ತಿಂಡಿ ಏನು ಮಾಡಬಹುದು ಅಂತ. ಅದರಲ್ಲೂ ಮಕ್ಕಳಿದ್ರಂತೂ ಎಲ್ಲ ಪಾಲಕರು ಕೇಳೋ ಒಂದೇ ಒಂದು ಪ್ರಶ್ನೆ ಅಂದರೆ, ಹೆಲ್ದಿ ಆಪ್ಷನ್ ಅಂತ ನಾವು ಏನು ಕೊಟ್ಟು ಕಳಿಸ್ಬೋದು ಮಕ್ಕಳಿಗೆ ಶಾಲೆಗೆ ಅಂತ. ಹಾಗೆ ಶಾಲೆ ಬಿಟ್ಟು ಬಂದ ತಕ್ಷಣ ಮಕ್ಕಳು ಹಸುವು ಅಂತಂದರೆ ಯಾವ ಥರದ್ದು ನಾವು ತಿಂಡಿ ಮಾಡಿಕೊಡ್ಬೋದು ಅಂತ. ಹಾಗಾಗಿನೇ ಇವತ್ತಿನ ಸಂಚಿಕೆಯಲ್ಲಿ ನಾವು ಮಕ್ಕಳಿಗೆ ಮಾಡಿಕೊಡ್ಬೋದಾದಂತಹ ಹಾಗೆ ಆಯುರ್ವೇದ ಬೇಸಿಕ್ ಪ್ರಿನ್ಸಿಪಲ್ನ ಯೂಸ್ ಮಾಡಿಕೊಂಡು ಯಾವ ಥರ ಸ್ನ್ಯಾಕ್ ಮಾಡ್ಬೋದು ಅನ್ನೋದನ್ನು ನಾವು ತೋರಿಸ್ಕೊಡ್ತೇವೆ. ಈ ಸ್ನ್ಯಾಕ್ ಅನ್ನೋ ಕಾನ್ಸೆಪ್ಟ್ ಏನಾಗ್ಬಿಟ್ಟಿದೆ ಅಂತಂದರೆ ಪಬ್ಲಿಕ್ ಚಾಯ್ಸ್ ಆಗಿಬಿಟ್ಟಿದೆ. ಯಾಕಂದರೆ ಪರ್ಸ್ನಲ್ ಚಾಯ್ಸ್ ಆಗಿ ಇದು ಉಳಿದಿಲ್ಲ. ಯಾಕೆ ಅಂದರೆ ಮಾರ್ಕೆಟ್ನಲ್ಲಿ ನೀವು ಎಲ್ಲೇ ಹೋದ್ರೂ ಬ್ರೆಡ್ಡು, ಬಿಸ್ಕೆಟು, ರಸ್ಕು, ಹಾಗೆ ಚಿಪ್ಸ್ ಇರ್ಬೋದು, ಈ ಥರದ ಎಲ್ಲ ಆಪ್ಷನ್ಗಳು ಆರೋಗ್ಯವನ್ನು ಹಾಳು ಮಾಡುವಂಥ ಅನ್ಹೆಲ್ದಿ ಅಂತಲೇ ಹೇಳ್ಬೋದು. ಅಂದರೆ ತುಂಬ ಪ್ರೊಸೆಸ್ಡ್ ಆಗಿರ್ತಕ್ಕಂತಹ Food ಅಂತಲೇ ಹೇಳ್ಬೋದು. ಸೊ ಈ ಥರದ ಜಂಕ್ ಫುಡ್ಗಳು ಜಾಸ್ತಿ ಸಿಗ್ತಾ ಇದೆ. ಹಾಗಾಗಿನೇ ಪ್ರಪಂಚದಾದ್ಯಂತ ಒಂದು ಸರ್ವೆ ಪ್ರಕಾರ ಹೇಳೋದಾದರೆ 40% ಜನ ಒಬೆಸಿಟಿಯಿಂದ ಬಳಲ್ತಾ ಇದ್ದರೆ 79% ಅಷ್ಟು ಜನ ಓವರ್ ವೆಯ್ಟಿಂದ ಬಳಲ್ತಾ ಇದ್ದಾರೆ. ಹಾಗೆ ಅಮೇರಿಕನ್ ಪಿಡಿಯಾಟ್ರಿಕ್ ಸೊಸೈಟಿ ಪ್ರಕಾರ ಹೇಳೋದಾದರೆ 4 ಜನರಲ್ಲಿ ಒಂದು ಮಗು ಇವತ್ತು ಪ್ರೀ ಡಯಾಬಿಟಿಕ್ ಅಥವಾ ಡಯಾಬಿಟಿಕ್ನಿಂದ ಸಫರ್ ಆಗ್ತಾ ಇದೆ. ಸೊ ಹಾಗಿದ್ರೆ ನಾವು ಮಕ್ಕಳಿಗೆ ಇವತ್ತು ಏನನ್ನು ಕೊಡ್ತಾ ಇದ್ದೀವಿ, ಯಾವ ಥರದ ಆಹಾರವನ್ನು ಕೊಡ್ತಾ ಇದ್ದೀವಿ? ಸೊ ನೀವೇ ಯೋಚನೆ ಮಾಡಿ, ಮೈದಾ ಇರ್ಬೋದು ಅಥವಾ ಸಕ್ಕರೆ ಅಂಶ ಇರ್ಬೋದು ಅಥವಾ ಅಂಗಡಿಯಿಂದ ತರ್ತಕ್ಕಂತಹ ಪ್ರೊಸೆಸ್ಡ್ Food ಇರ್ಬೋದು. ಅದರಲ್ಲಿ ಏನಿರುತ್ತೆ, ಜಾಸ್ತಿ ಪ್ರಿಸರ್ವೇಟಿವ್ಸ್ ಇರುತ್ತೆ, ಬ್ಲೀಚಿಂಗ್ ಏಜೆಂಟ್ಗಳಿರುತ್ತೆ. ಸೊ ಇದೆಲ್ಲವೂ ನಾವು ದಿನನಿತ್ಯ ಸೇವನೆ ಮಾಡ್ತಾ ಹೋದರೆ ಮಕ್ಕಳಲ್ಲಿ ಹೈಪರ್ ಆಕ್ಟಿವಿಟಿ ಇರ್ಬೋದು, ಹಾಗೆ ಒಬೆಸಿಟಿ ಇರ್ಬೋದು, ಡಯಾಬಿಟಿಕ್ ಅಂಶ ಇರ್ಬೋದು, ಜಾಸ್ತಿ ಆಗ್ತಾ ಹೋಗುತ್ತೆ. ಅತಿಯಾಗಿ ಜನ ಯೂಸ್ ಮಾಡುವಂಥದ್ದು ಇತ್ತೀಚೆಗೆ ಮೈದಾ. ಮೈದಾವನ್ನು ನೀವು ಕೇಳಿರ್ಬೋದು. ಸೊ ಅದರಲ್ಲಿ ಯಾವುದೇ ಥರದ ನ್ಯೂಟ್ರಿಷನ್ Food ಇರೋದಿಲ್ಲ. ಯಾಕೆ ಅಂತಂದರೆ ಈಗ ಬ್ರೆಡ್ಡು ಅಥವಾ ಕೆಲವೊಂದು ಡ್ರೈ ನೂಡಲ್ಸ್ಗಳಿರ್ಬೋದು, ಎಲ್ಲವೂ ಮೈದಾಯುಕ್ತ ಆಗಿದೆ. ಸೊ ಈ ಥರದ್ದು ಲೋ ಕ್ಯಾಲೋರಿ ಇರ್ತಕ್ಕಂಥದ್ದು, ಲೋ ಕ್ಯಾಲೋರಿ ಅನ್ನೋದಕ್ಕಿಂತ ಇದನ್ನು ಝೀರೋ ಕ್ಯಾಲೋರಿ ಅಂತಲೇ ಹೇಳ್ಬೋದು. ಸೊ ಈ ಥರದ ಫುಡ್ಗಳನ್ನು ನಮ್ಮ ಮಕ್ಕಳು ಇತ್ತೀಚೆಗೆ ಅತಿಯಾಗಿ ಸೇವನೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಇದಕ್ಕೆ ಇನ್ನೂ ಒಂದು ಹೆಸರಿದೆ, ಏನಂತಂದರೆ ಈ ಜಂಕ್ Food. ಜಂಕ್ ಅಂದರೆ ಎಲ್ಲರಿಗೂ ಗೊತ್ತಿರೋದೇನೆ, ಅಂದರೆ ದೇಹಕ್ಕೆ ಅವಶ್ಯಕತೆ ಇಲ್ಲದೆ ಇರತಕ್ಕಂತಹ Food ಅಂತ ಹೇಳಿ. ಸೊ ಅದಕ್ಕೆ ಇನ್ನೊಂದು ಹೆಸರು ಏನು ಅಂತಂದರೆ HFSS ಅಂತ ಹೇಳ್ತಾರೆ. ಅಂತಂದರೆ ಹೈಲಿ ಫ್ಯಾಟ್, ಸಾಲ್ಟ್ ಮತ್ತು sugar ಇರ್ತಕ್ಕಂಥ ಆಹಾರ ಅಂತ. ಸೊ ಯಾವುದೇ ಆಹಾರದಲ್ಲಿ high fat, high sugar, high salt ಅಂಶ ಇದ್ದರೆ ಅದು ದೇಹಕ್ಕೆ ತುಂಬ ಹಾನಿಕರ. ಸೊ ನೀವು ಹೇಳ್ಬೋದು ಇದು ಸಕ್ಕರೆ ಅಂಶ ಇಲ್ಲದೆ ಇರ್ತಕ್ಕಂಥದ್ದು, ಝೀರೋ ಕ್ಯಾಲೋರಿ ಇರ್ತಕ್ಕಂಥ ಫುಡ್ಡನ್ನೇ ನಾವು ತಗೊಳ್ತೇವೆ ಅಂತ. ಸೊ ಅದರಲ್ಲಿ ಒಂದೊಮ್ಮೆ ನೀವು ಲೇಬಲ್ನ ಓದಿ ನೋಡಿ ಎಷ್ಟು ಥರದ ಪ್ರಿಸರ್ವೇಟಿವ್ಸ್ ಇರುತ್ತೆ ಅಂತ. ಎಷ್ಟೋ ಸ್ನ್ಯಾಕ್ಗಳಲ್ಲಿ ಸಿಹಿ ಅಂಶ ನಿಮಗೆ ನಾಲಿಗೆ ತಾಗಿಲ್ಲ ಅಂದ್ರೂ ಅದರಲ್ಲಿ sugar ಕಂಟೆಂಟ್ ಇದ್ದೇ ಇರುತ್ತೆ. ಯಾಕೆ ಅಂದರೆ ಹೈ sugar ಹಾಗೆ ಹೈ ಸಾಲ್ಟ್ ಹಾಗೆ ಹೈ ಫ್ಯಾಟ್ ಕಂಟೆಂಟ್ ಇದ್ದರೆ ಮಾತ್ರ ಅದು ಜಂಕ್ ಆಗಿ ಕನ್ವರ್ಟ್ ಆಗುವಂಥದ್ದು, ಪ್ರೋಸೆಸ್ಡ್ Food ಆಗುವಂಥದ್ದು, ಹಾಗೆ ನಿಮಗೆ ಬ್ರೈನಿಗೆ ಅಡಿಕ್ಟ್ ಆಗುವಂಥದ್ದು. ಯಾವುದೇ ಥರದ ಜಂಕ್ Food ಇರ್ಬೋದು, ಅದನ್ನು ಸೈಂಟಿಫಿಕಲಿ ಇಂಜಿನಿಯರ್ Food ಅಂತಲೇ ಹೇಳ್ತಾರೆ. ನಿಮ್ಮ ಬ್ರೈನಿಗೆ ಅಥವಾ ಮಕ್ಕಳ ಬ್ರೈನಿಗೆ ಅಡಿಕ್ಷನ್ನ ಕ್ರಿಯೇಟ್ ಮಾಡುವಂತಹ ಫುಡ್ಡನ್ನೇ ನಾವು ಜಂಕ್ ಅಂತ ಹೇಳ್ತೇವೆ. ಈ ಥರದ ಜಂಕ್ ಫುಡ್ಡನ್ನು ನಾವು ಆದಷ್ಟು ಅವಾಯ್ಡ್ ಮಾಡ್ತಾ ಹೋದರೆ ಖಂಡಿತವಾಗಿಯೂ ಮಕ್ಕಳನ್ನ ಇಮ್ಯುನಿಟಿನ ಜಾಸ್ತಿ ಮಾಡ್ಕೊಳ್ತಾ ಹೋಗ್ಬೋದು, ಹಾಗೆ ಅವರಲ್ಲಿ ಆರೋಗ್ಯವನ್ನು ನಾವು ವೃದ್ಧಿ ಮಾಡ್ತಾ ಇರ್ಬೋದು. ಈ ಥರದ ರೆಸಿಪಿಗಳನ್ನು ನಾವು ನಿಮಗೆ ಈ ಸಂಚಿಕೆಯಲ್ಲಿ ತೋರಿಸ್ಕೊಡ್ತಾ ಇದ್ದೇವೆ.
ಇದು ನೀವು ನೋಡಿರ್ತೀರ, ಗರ್ಕೆ ಹುಲ್ಲು. ಗಣೇಶ ದೇವಸ್ಥಾನದಲ್ಲಿ ಪೂಜೆಗೆ ಹೋಗ್ಬೇಕು ಅಂತಂದ್ರೆ ಹೊರಗಡೆ ಮಾರ್ತಿರ್ತಾರೆ, ಅದ್ರ ಕಟ್ಟನ್ನ ಒಂದು ತಗೊಂಡು ಹೋಗಿ ನಾವಲ್ಲಿ ಗಣೇಶನ್ಗೆ ಅರ್ಪಿಸ್ತೀವಿ. ಅರ್ಪಿಸಿದ್ಮೇಲೆ ಅವರಲ್ಲಿ ಇಡ್ತಾರೆ, ಪೂಜೆ ಮಾಡ್ತಾರೆ, ನಾವು ಅದ್ರ ಮಂಗಳಾರತಿ ತಗೊಂಡು ಬರ್ತೀವಿ. ಈ ಗರ್ಕೆ ಹುಲ್ಲು ಇದರಲ್ಲಿ ಈಗ ಜ್ಯೂಸ್ ಹೇಗೆ ಮಾಡೋದು ಅನ್ನುವಂಥದ್ದನ್ನ ನೋಡೋಣ. ಗರಿಕೆ ಹುಲ್ಲಿನ ಜ್ಯೂಸ್ ಬೇಕಾಗಿರುವ ಸಾಮಗ್ರಿಗಳು: ಗರಿಕೆ ಹುಲ್ಲು ಒಂದು ಕಟ್, ನಿಂಬೆಹಣ್ಣು, ಕಲ್ಲು ಸಕ್ಕರೆ ಪುಡಿ. ಈ ಗರಿಕೆ ಹುಲ್ಲನ್ನ ಈಗ ನಾನು ಪೂರ್ತಿಯಾಗಿ ಚೆನ್ನಾಗಿ ತೊಳೆದಿಟ್ಟಿದ್ದೀನಿ. ಈ ಗರಿಕೆ ಹುಲ್ಲನ್ನ ನಾವು ಕೈಯಲ್ಲಿ ಕಿತ್ತು ಹಾಕೋದು ತುಂಬ ಕಷ್ಟ, ಅಂದರೆ ತುಂಬಾನೇ ದಪ್ಪ ಇರುತ್ತೆ, ತುದಿ ಬಂದರೂ ಕೂಡ ಮಧ್ಯದಲ್ಲಿ ಬರಲ್ಲ. ಹಾಗಾಗಿ ಇದನ್ನ ಚಿಕ್ಕ ಚಿಕ್ಕ ಪೀಸಾಗಿ ನಾವು ಕತ್ರಿನಲ್ಲಿ ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಈಗ ನಾ ಇದಕ್ಕೆ ಗರಿಕೆ ಹುಲ್ಲನ್ನ ಪೀಸ್ ಮಾಡಿ ಹಾಕಿದ್ದೀನಿ. ಇದಕ್ಕೊಂದೀಗೊಂದು ಕಾಲು ಭಾಗ ಅಷ್ಟು ನಿಂಬೆ ರಸನ ಸೇರಿಸಿದ್ದೀನಿ. ಇದಕ್ಕೀಗ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಒಂದು ಸ್ವಲ್ಪ ರುಬ್ಕೊಳ್ಳೋಣ. ನೀವೇ ನೋಡ್ಬೋದು ಹೇಗೆ ಇದು ಹಸಿರು ಕಲರ್ ಕಾಣಿಸ್ತಾ ಇದೆ ಅಂತ. ಕಲ್ಲು ಸಕ್ಕರೆನ ಇದಕ್ಕೆ ಒಂದು ಚಮಚ ಅಷ್ಟು ಸೇರಿಸ್ಬೇಕು. ಇಲ್ಲಿ ಕಲ್ಲು ಸಕ್ಕರೆನೇ ಯಾಕೆ ಅನ್ನೋದಾದ್ರೆ, ವೈಟ್ sugar, ಮೂರು ವೈಟ್ ಪಾಯ್ಸನ್ ಅಂತ ಏನು ಹೇಳ್ತೀವಿ, ಬಿಳಿ ಉಪ್ಪು, ಬಿಳಿ ಸಕ್ಕರೆ ಮತ್ತೆ ಮೈದಾ, ಇದು ದೇಹಕ್ಕೆ ಒಳ್ಳೇದಲ್ಲ. ಈ ಕಲ್ಲು ಸಕ್ಕರೆ ಅನ್ನುವಂಥದ್ದು ಸಕ್ಕರೆನೇ ಕ್ರಿಸ್ಟಲ್ ಫಾರ್ಮ್ ಮಾಡಿರೋದಲ್ಲ. ಈ ಕಲ್ಲು ಸಕ್ಕರೆನ ಸಕ್ಕರೆ ಫಾರ್ಮ್ ಆದಮೇಲೆ ಇನ್ನಷ್ಟು ಹಾಲು ಹಾಕಿ ಬೇಯಿಸ್ತಾರೆ, ಬೇಯಿಸಿ ಮಾಡ್ತಾರೆ. ಕೆಂಪು ಕಲ್ಲು ಸಕ್ಕರೆ ಬರೀ ನಮ್ಮ ಸೌತ್ ಇಂಡಿಯಾಲಿ ಅಷ್ಟೇ ಸಿಗೋದು, ಯಾಕಂದರೆ ಇದಕ್ಕೆ ಕೇಸರಿ ಹಾಕಿ ಮಾಡ್ತಾರೆ. ಕೆಲವೊಂದು ಕಡೆ ತುಂಬ ಕೆಂಪಗಿರುತ್ತೆ, ಅದು ಕಲರ್ ಇರುತ್ತೆ, ಅದನ್ನು ಉಪಯೋಗಿಸ್ಬೇಡಿ. ಮೈಲ್ಡ್ ಆರೆಂಜಿಶ್ ಇರುವಂಥದ್ದು ಅಥವಾ ಬಿಳಿ ಕಲ್ ಸಕ್ಕರೆನ ಕೂಡ ನೀವು ಪುಡಿ ಮಾಡಿ ಇಟ್ಕೋಬೋದು, ಅದನ್ನು ಉಪಯೋಗಿಸ್ಕೋಬೋದು. ಒಂದು ಇದರಲ್ಲಿ ಸಕ್ಕರೆ ಅಂಶ, ಸಿಹಿ ಅಂಶ ಜಾಸ್ತಿ ಇರೋದ್ರಿಂದ ಸ್ವಲ್ಪನೇ ಸಾಕಾಗುತ್ತೆ. ಪುಡಿ ಮಾಡಿ ಇಟ್ಕೊಳ್ಳೋದ್ರಿಂದ ಬೇಗನೂ ಕರಗುತ್ತೆ, ರುಚಿನೂ ಜಾಸ್ತಿ. ಅದೆಲ್ಲದರ ಜೊತೆಗೆ ಇದಕ್ಕೂ ಕೂಡ ಡಿಹೈಡ್ರೇಷನ್ ಅನ್ನ ಕಡಿಮೆ ಮಾಡುವಂಥ ಶಕ್ತಿ ಇದೆ. ಜೊತೆಗೆ ಒಳಗಡೆ ಏನಾನ ಈ ರಕ್ತಸ್ರಾವ ಇದ್ರೆ, ಏನಾನ ಗಾಯ ಇದ್ರೆ, ಅಥವಾ ತುಂಬಾ ಹೀಟ್ ಅಂತ ಹೇಳ್ತೀವಲ್ಲ ಅದು ಜಾಸ್ತಿ ಆಗಿದ್ರೆ ಅದನ್ನ ಸರಿ ಮಾಡುವಂಥ ಶಕ್ತಿ ಕೂಡ ಇದಕ್ಕಿದೆ. ಸೊ ಹಾಗಾಗಿ ಸಕ್ಕರೆ ಬದಲಾಗಿ ಕಲ್ ಸಕ್ಕರೆನ ಉಪಯೋಗಿಸ್ಕೋಬಹುದು. ಈಗ ಈ ಕಲ್ ಸಕ್ಕರೆ ಕೂಡ ಕರಗಿದೆ, ಕಲರ್ ಕೂಡ ನೀವು ನೋಡ್ಬೋದು. ಇನ್ನ ಹೆಚ್ಚು ಹುಲ್ಲು ಹಾಕೋದ್ರಿಂದ ಇನ್ನೂ ಹಸಿರು ಬರುತ್ತೆ, ಅಥವಾ ಇಷ್ಟು ಅವ್ರಿಗೆ ಕುಡಿಯೋಕ್ಕೂ ಚೆನ್ನಾಗ್ ಅನ್ಸುತ್ತೆ, ಕಲರ್ ನೋಡಿ ಕೂಡ ಇಷ್ಟಪಡ್ತಾರೆ. ಬಂದ ತಕ್ಷಣ ಅವ್ರಿಗೆ ಒಂದ್ ಲೋಟ ಇದನ್ನ ಕೊಟ್ಟು ಆಮೇಲೆ ಅವರು ನಿಧಾನವಾಗಿ ಫ್ರೆಶ್ ಆಗಿ ಆಮೇಲೆ ಯಾನ ಸ್ನ್ಯಾಕ್ಸ್ ತಿಂದ್ರೆ ಅವರ ಇಡೀ ದಿನದ ಬೆಳಗ್ಗೆಯಿಂದ ಸಂಜೆವರೆಗೂ ಆ ಡಿಹೈಡ್ರೇಷನ್, ನೀರಂಶ ಕುಡಿದಲೇ ಇರೋದೇನಿದೆ ಅದನ್ನ ಇದು ನೀಗ್ಸುತ್ತೆ.